ಎಲ್ಲರಿಗೂ ನಮಸ್ಕಾರ. ಇವತ್ತು ಮುಳಬಾಗಿಲು ತಾಲೂಕು ಸಣ್ಣವಾಡಿ ಪಂಚಾಯಿತಿ Manchiganahalli ಗ್ರಾಮದಲ್ಲಿ ನಾವು ಇವತ್ತು ಇದ್ದೀವಿ. ವಿಷಯ ಏನಪ್ಪ ಅಂದರೆ, ಎರಡು ದಿನಗಳ ಹಿಂದೆ ಭಾನುವಾರ ನಾವೊಂದು ನಮ್ಮ ರಕ್ಷಣಾ ವೇದಿಕೆ ಸದಸ್ಯರು ಇಲ್ಲಿ Manchiganahalli ಗ್ರಾಮದಲ್ಲಿ ಇರೋದ್ರಿಂದ ನಮ್ಮ ಗಮನಕ್ಕೆ ತಂದರು. ಏನಪ್ಪ ವಿಚಾರ ಅಂದರೆ, ಸ್ಮಶಾನಕ್ಕೆ ದಾರಿ ಇಲ್ಲದೆ ಹಾಗೂ ಹೊಲ ಗದ್ದೆಗಳಿಗೆ ಹೋಗೋಕ್ಕೆ ದಾರಿ ಇಲ್ಲದ ಇಲ್ಲದೆ ಇರೋದ್ರಿಂದ ತಾವು ಬಂದು ಒಂದು ನಮ್ಮನ್ನು ಸ್ಮಶಾನಕ್ಕೆ ತಾವು ನೋಡಬೇಕು ಅಂದಾಗ ಬಂದ್ವಿ ಅಂತ ವಿಡಿಯೋ ಮಾಡಿದ್ವಿ. ತದನಂತರ ಅಧಿಕಾರಿಗಳ ಗಮನಕ್ಕೆ ತಂದಾಗ ಮತ್ತು ಬುಧವಾರ ನಾವೆಲ್ಲರೂ ಕೂಡ ಬರ್ತೀವಿ Manchiganahalli ಗ್ರಾಮಕ್ಕೆ ಅಂತ ಹೇಳಿ ಅವರು ಅಧಿಕಾರಿಗೆಲ್ಲರೂ ಕೂಡ ತಾಲೂಕು ದಂಡಾಧಿಕಾರಿಗಳು ಗಮನಕ್ಕೆ ತಂದಾಗ ಎಲ್ಲರೂ ಕೂಡ ಅಧಿಕಾರಿಗಳನ್ನ ಕಳಿಸಿ ಸರ್ವೆಯನ್ನು ಮಾಡಿಸಿ, ತದ್ಮುಖಾಂತರ ಊರಿನ ಎಲ್ಲ ಹಿರಿಯರು ಕಿರಿಯರು ಎಲ್ಲರೂ ಕೂಡ ಆಯಿತು ನಾವೆಲ್ಲರೂ ಕೂಡ ಹೊಂದಾಣಿಕೆಯಿಂದ ಹೋಗ್ತೀವಿ, ಒಂದು ದಾರಿ ಮಾಡ್ಕೋತೀವಿ ಅಂತ ಹೇಳ್ಬಿಟ್ಟು ಸಾಥ್ ಕೊಟ್ಟರು ಅಧಿಕಾರಿಗಳಿಗೆ. ಇದು ವಿಚಾರ ಅಂತ ಸಂದರ್ಭ ಹೇಳ್ತೀನಿ. ಯಾಕೆಂದ್ರೆ ಅವಾಗ ತಾನೇ ಹೇಳ್ತಾ ಇದ್ದೆ ನಾನು, ಹುಟ್ಟು ಉಚಿತ ಸಾವು ಖಚಿತ, ಮಣ್ಣಿಂದ ಬಂದಿದ್ದೀವಿ ಮತ್ತೆ ಮಣ್ಣಿನ ಒಳಗಡೆ ಹೋಗ್ಲೇಬೇಕಾಗುತ್ತೆ. ಯಾರು ಕೂಡ ಶಾಶ್ವತರಲ್ಲ ಇಲ್ಲಿ. ಯಾಕೆ ಅಂದ್ರೆ ಮನುಷ್ಯ ಯಾರೋ ಒಬ್ಬ ಸಮ ಒಂದು ವರ್ಷಕ್ಕೆ ಒಮ್ಮೆ ಬರುವಂತಹ ಒಂದು ಹಬ್ಬ ಆರು ದಿನಗಳಾಗಿರ್ಬಹುದು. ಸಮಾಧಿಗೆ ಪ್ರತಿಯೊಂದು ವರ್ಷನೂ ಕೂಡ ಆ ಒಂದು ಸತ್ತಿರುವಂತಹ ಸ್ಮಶಾನಕ್ಕೆ ಹೋಗ್ಬಿಟ್ಟು ಸಮಾಧಿಗೆ ಪೂಜೆ ಮಾಡಬೇಕಾಗುತ್ತೆ. ಆದ್ರಿಂದ ತುಂಬಾ ತೊಂದರೆ ಆಗಿತ್ತು, ಅನಾನುಕೂಲ ಆಗಿತ್ತು. ಆ ಅನಾನುಕೂಲ ಆಗದೇ ಇತ್ತು. ಆ ರೀತಿ ಅನುಕೂಲ ಮಾಡಿಕೊಡ್ಬೇಕಂತೆ ನಾವು ಅಧಿಕಾರಿಗಳ ಗಮನ ತಂದಾಗ ಹಿರಿಯರು ಕಿರಿಯರು ಎಲ್ಲರೂ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆಯಿಂದ ಮನವಿ ಮಾಡಿ ಆ ಅಧಿಕಾರಿಗಳು ಹೇಳ್ತಿದ್ದಾರೆ ಸಂಪೂರ್ಣ ಸಪೋರ್ಟ್ ಆಗಿ ನಾವು ಸಪೋ ಸಪೋರ್ಟ್ ಮಾಡ್ತೀವಿ, ಮಾಡ್ಕೊಡ್ತೀವಿ ಅಂತ ಹೇಳ್ತಾ ಇದ್ರು. ಆದ್ರಿಂದ ಇವತ್ತೆಲ್ಲರೂ ಕೂಡ ಸೇರಿ Manchiganahalli ಗ್ರಾಮಸ್ಥರಿಗೆ ನಾನು ಹೃತ್ಪೂರ್ವಕ ಧನ್ಯವಾದ ಹೇಳ್ತೀನಿ. ಯಾಕೆಂದ್ರೆ ಏನೇ ಸರ್ವೆ ಮಾಡೋಕ್ಕಾಗ್ಬಿಟ್ಟು ಬೇರೆ ಯಾವುದೇ ರೀತಿ ಅಡಚಣೆಗಳು ಇಲ್ಲದೆ ಒಂದು ಸರ್ವೆ ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟು ದಾರಿ ಮಾಡಿಕೊಡಿ ಅಂತ ಹೇಳ್ಬಿಟ್ಟು ಅಧಿಕಾರಿಗಳು ಹೇಳಿದ್ದಾರೆ. ಅವರು ಅಧಿಕಾರಿಗೆ ಹೇಳ್ತಿದ್ರು ಕೂಡಲೇ ನಾವು ಇದಕ್ಕೆ ಜೆ ಸಿ ಬಿನ ತಗೊಂಡ್ಬಂದು ರಸ್ತೆ ಏನಿದೆ ಅದನ್ನ ಏನಿದೆ ಅದನ್ನ ಸರಿಪಡಿಸಿ ನಾವು ರಸ್ತೆ ಮಾಡ್ಕೊಡ್ತೀವಿ ಅಂತ ಹೇಳಿದ್ರು. ನಿಜವಾಗ್ಲೂ ಕೂಡ ಈ ಒಂದು ಸಂದರ್ಭದಲ್ಲಿ ಊರಿನ ಹಿರಿಯರಿಗೆ ಕಿರಿಯರಿಗೆ ಹೃತ್ಪೂರ್ವಕ ಕರ್ನಾಟಕ ರಕ್ಷಣಾ ವೇದಿಕೆಯಿಂದ ನಾನು ಧನ್ಯವಾದ ಹೇಳ್ತಾ ನಾನು ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ. ಮತ್ತೆ ನಮಸ್ಕಾರ.
ನಾನು ಮುಳಬಾಗಿಲು ತಾಲೂಕು ಕಸ್ಬಾ ಹೋಬಳಿ ಕೌತ್ನಹಳ್ಳಿ ಕಂದಾಯ ವೃತ್ತದ ಗ್ರಾಮ ಆಡಳಿತಾಧಿಕಾರಿ. ಈ ನಮ್ಮ ಕೌತ್ನಹಳ್ಳಿ ಕಂದಾಯ ವೃತ್ತದ Manchiganahalli ಗ್ರಾಮಕ್ಕೆ ಕೆರೆಗೆ ಹೋಗ್ಬರೋ, ಕೆರೆಗೆ ಈ ಕಡೆ ಹೊಲಗಳಿಗೆ ಹೋಗ್ಬರೋ ದಾರಿ ಸ್ವಲ್ಪ ದಾರಿ ಇತ್ತು, ಇದು ಸ್ವಲ್ಪ ದುರಸ್ತಿ ಮಾಡಬೇಕಾಗಿತ್ತು. ಇದನ್ನ ರಸ್ತೆನ ಸರಿಪಡಿಸ್ಕೊಡ್ಬೇಕಂತ ಹೇಳ್ಬಿಟ್ಟು ಈ ನಮ್ಮ ಮುಳಬಾಗಿಲು ತಾಲೂಕಿನ ರಕ್ಷಣಾ ವೇದಿಕೆಯವರು, ಅದೇ ಗ್ರಾಮಸ್ಥರು ಎಲ್ಲರೂ ಸೇರಿ ಈ ದಿನ ಅಂದ್ರೆ ಭಾನುವಾರ ನಮ್ಮ ದಂಡಾಧಿಕಾರಿಗಳಾದ ತಹಸೀಲ್ದಾರ್ ಅವ್ರಿಗೆ ನಮ್ಮ ರಕ್ಷಣಾ ವೇದಿಕೆ ಅಧ್ಯಕ್ಷರಾದಂಥ ಹುಸೇನ್ ರವರು ತಮ್ಮ ಮನವಿಯನ್ನು ಹೇಳ್ಕೊಂಡಿರ್ತಾರೆ. ಆ ಮನವಿ ಮೇರೆಗೆ ತಹಸೀಲ್ದಾರ್ ಅವರು ಈ ದಿನ ನಮ್ಮನ್ನ ಅಂದ್ರೆ ಬುಧವಾರ ಹೋಗಿ ಸ್ಥಳ ತನಿಖೆ ಮಾಡಿ ಸರ್ವೆ ಮಾಡಿಸಿ ಅದೇನಿದೆ ರಸ್ತೆ ದುರಸ್ತಿ ಪಡಿಸೋದಕ್ಕೆ ಹೇಳಿರ್ತಾರೆ. ಈ ಮೇರೆಗೆ ರಾಜಸ್ವ ನಿರೀಕ್ಷಕರೊಂದಿಗೆ ನಾವು ಬಂದು ಈಗ ಸರ್ವೆ ಇಲಾಖೆಯವ್ರನ್ನ ಕರ್ಕೊಂಡ್ಬಂದು ನಮ್ಮ ಸರ್ವೇರ್ಗಳು ಬಂದಿದ್ದಾರೆ. ಬಂದು ಎಲ್ಲ ಅದೆಲ್ಲ ಸರ್ವೆ ಮಾಡಿ ದಾರಿ ಗುರುತುಗಳು, ಮೇರೆ ಗುರುತುಗಳನ್ನ ಗುರುತಿಸಿರ್ತೀವಿ. ಇನ್ನ ಮುಂದುವರೆದು ಇದನ್ನ ರಸ್ತೆ ಅಭಿವೃದ್ಧಿ ಪಡಿಸೋದಕ್ಕೆ ನಮ್ಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳಾದ ಪಿ ಡಿ ಒ ಮೇಡಮ್ ಅವರು ಇದ್ದಾರೆ. ಅವರು ಈಗ ಮೆಂಬರ್ಗಳು ಇದ್ದಾರೆ, ಇದೇ ಗ್ರಾಮದ ಇಬ್ಬರು ಮೆಂಬರ್ಗಳು ಇದ್ದಾರೆ. ಅವರೆಲ್ಲಾನು ಒಪ್ಕೊಂಡಿರ್ತಾರೆ. ಈ ಗ್ರಾಮಸ್ಥರೆಲ್ಲ ಒಪ್ಕೊಂಡು ಈಗ ಏನಿದೆ ದಾರಿನ ಅದನ್ನ ನಾವು ದುರಸ್ತಿ ಮಾಡಿಸ್ಕೊಂತೀವಿ ಅಂತ ಹೇಳ್ತಾ ಇದ್ದಾರೆ. ರಸ್ತೆ ಆಗ್ಬಿಟ್ರೆ ಎಲ್ರಿಗೂ ಅನುಕೂಲ. ಈ ಮೇರೆಗೆ ನಾವು ಬಂದು ಇಲ್ಲಿ ಕೆಲಸ ಮಾಡಿರೋದು ನಮಗೊಂಥರ ಸಂತೋಷ ಪಡ್ತಾ ಇದೆ. ಧನ್ಯವಾದಗಳು.